ಈ ದಿನ ಜುಮ್ಮತುಲ್ ವಿದಾ, ರಂಜಾನಿನ ಕಡೆ ಶುಕ್ರವಾರ, ಮುಸ್ಲಿಂ ಪರ್ಸನಲ್ ಬೋರ್ಡ್ ವತಿಯಿಂದ ರಾಷ್ಟ್ರಾದ್ಯಂತ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ಸಂವಿಧಾನ ವಿರೋಧಿ ಒಂದು ಅಮೆಂಡ್ಮೆಂಟ್ ಬಿಲ್ಲು ನಮ್ಮ ದೇಶದಲ್ಲಿ ಬಿಜೆಪಿ ಸರ್ಕಾರ ತರಲಿಕ್ಕೆ ಹೊರಟಿದೆ. ಇದು ಮುಸಲ್ಮಾನರ ಮತ್ತು ಇತರ ವರ್ಗದ ವಿರುದ್ಧವಾಗಿದೆ. ಅದಕ್ಕಾಗಿ ಎಲ್ಲ ಮುಸಲ್ಮಾನರು, ಕ್ರೈಸ್ತರು, ದಲಿತರು ಎಲ್ಲರೂ ಒಗ್ಗೂಡಿ ಇದನ್ನು ತಿರಸ್ಕರಿಸಬೇಕು ಅಂತ ಎಲ್ಲ ಮುಸ್ಲಿಂ ಪರ್ಸನಲ್ ಬೋರ್ಡಿನ ಮುಖಂಡರುಗಳು ಇವತ್ತು ಪ್ರತಿಭಟನೆ ಮಾಡಲು ಕರೆ ನೀಡಿದರು. ಅದಕ್ಕೆ ಅದಕ್ಕಾಗಿ ನಾವು Tumkur ಇನ ಬಾರ್ಲಿನ್ ಮಸೀದಿಯಲ್ಲಿ ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ಇದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ವಕ್ಫ್ ಬೋರ್ಡ್ ಏನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವರು ತಂದು ಒಂದು ರೀತಿ ಇಲ್ಲಿ ಸಂವಿಧಾನ ವಿರೋಧಿ ಒಂದು ಚಟುವಟಿಕೆ ಮಾಡಿ ಮುಸಲ್ಮಾನರ ಮತ್ತು ಇತರರ ಹಕ್ಕು ಕಿತ್ತುಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾರೆ. ಅದರ ವಿರುದ್ಧ ಎಲ್ಲರೂ, ಎಲ್ಲ ಜಾತಿ ವರ್ಗದವರು ಒಂದು ಒಗ್ಗೂಡಿ ಇದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಏನು ಜಂತರ್ ಮಂತರ್ನಲ್ಲಿ ಈ ಹಿಂದೆ ನಡೆದಂತಹ ಪ್ರತಿಭಟನೆಯಲ್ಲಿ, ದಿಲ್ಲಿಯಲ್ಲಿ ನಡೆದಂತಹ ಪ್ರತಿಭಟನೆಯಲ್ಲಿ ಸಿಖ್ಖರು, ಕ್ರೈಸ್ತರು, ಜೈನರು, ದಲಿತರು ಎಲ್ಲರೂ ಸೇರಿ ಈ ಬಿಲ್ಲನ್ನು ತಿರಸ್ಕರಿಸಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಇದೇ ರೀತಿ ಪಟ್ಟಣದಲ್ಲೂ ಕೂಡ, ಬಿಹಾರಿನ ಪಟ್ಟಣದಲ್ಲೂ ಕೂಡ ಒಂದು ದೊಡ್ಡ ದೊಡ್ಡ ಪ್ರತಿಭಟನೆ ಆಗಿದೆ. ನಾಳೆ ವಿಜಯವಾಡದಲ್ಲೂ ಕೂಡ ಒಂದು ದೊಡ್ಡ ಪ್ರತಿಭಟನೆ ಆಗಲಿದೆ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕರೆ ಕೊಟ್ಟರೆ ನಾವು ಎಲ್ಲ ಜಿಲ್ಲೆ ಮೊಹಲ್ಲಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಬೀದಿ ಬೀದಿಗಳಲ್ಲಿ ನಾವು ಇಳಿದು ಪ್ರತಿಭಟನೆ ಮಾಡಲು ಸಿದ್ಧ. ಯಾವುದೇ ಕಾರಣಕ್ಕೂ ಈ ಬಿಜೆಪಿ ಸರ್ಕಾರ ಕಿವಿ ತೆರೆದು ಕೇಳಿಕೊಳ್ಳಿ, ನಾವು ಇದನ್ನು ಒಪ್ಪ ಒಪ್ಪೋದಿಲ್ಲ. ಏನಾದರೂ ಇದೇ ರೀತಿ ನೀವು ನಿಮ್ಮ ಧೋರಣೆ ಮುಂದುವರಿಸಿದರೆ ನಿಮ್ಮ ಹತ್ರ ಪಾರ್ಲಿಮೆಂಟ್ ಇರ್ಬೋದು, ನಮ್ಮ ಹತ್ರ ಇದನ್ನು ಪ್ರತಿಭಟಿಸಲು, ಇದು ವಿರೋಧಿಸಲು ಸಂವಿಧಾನಿಕವಾಗಿ ದಾರಿಗಳಿದ್ದಾವೆ. ಈ ದಾರಿ ದಾರಿಯ ಮುಂದೆ ಬಂದು ನಾವು ನಾವು ಇದನ್ನು ವಿರೋಧಿಸ್ತೇವೆ, ಖಂಡಿಸ್ತೇವೆ. ನಮ್ಮನ್ನು ನಮ್ಮ ಈ ದೇಶದಲ್ಲಿ ನಮ್ಮ ಆಸ್ತಿ, ನಮ್ಮ ಅಂತಸ್ತುಗಳು ನಮ್ಮನಿಗೆ ಉಳಿಸಿಕೊಳ್ಳಲು ನಮ್ಮ ಮಸೀದಿ, ನಮ್ಮ ನಮ್ಮ ಮಸೀದಿಗಳಲ್ಲಿ, ಖಾನ್ಖಾಗಳಲ್ಲಿ ನೀವು ಯಾವುದು ಕಾರಣಕ್ಕೂ ಬಂದು ಹಸ್ತಕ್ಷೇಪ ಮಾಡಬಾರದಂತೂ ಕೇಳ್ಕೊಳ್ತೇವೆ. ನಾವು ಈ ವಕ್ಫ್ ಬೋರ್ಡ್ ಅನ್ನು, ವಕ್ಫ್ ಬಿಲ್ ಅನ್ನು ಪೂರ್ತಿ ಸಂಪೂರ್ಣವಾಗಿ ತಿರಸ್ಕರಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಮುಸ್ಲಿಂ ಪರ್ಸನಲ್ ಬೋರ್ಡ್ನವರು ನಮ್ಮ ಉಲ್ಮಾಗಳು ಏನು ಡೆಲ್ಲಿಯಿಂದ ಒಂದು ಕರೆಯನ್ನು ಕೊಟ್ಟಿದ್ರು, ಅದನ್ನು ಪ್ರಯುಕ್ತ ಇಡೀ ರಾಷ್ಟ್ರ ಇಡೀ ರಾಷ್ಟ್ರದಲ್ಲೇನೆ ಇವತ್ತು ನಮ್ಮ ಇವತ್ತು ರಂಜಾನ್ ಹಬ್ಬದ ಕೊನೆ ಶುಕ್ರವಾರ. ಈ ಶುಕ್ರವಾರ ದಿವಸ ಎಲ್ಲ ಮಸೀದಿಗಳಲ್ಲಿ ಶಾಂತಿ ಸೌಹಾರ್ದತೆಯಿಂದ ಕಪ್ಪು ಬ್ಯಾಂಡೇಜನ್ನು ಹಾಕಿ ಒಂದು ಪ್ರತಿಭಟನೆ ಮಾಡಿ ಇಡೀ ದೇಶಕ್ಕೆ ಸಂದೇಶವನ್ನು ಕೊಟ್ಟಿದ್ದೀವಿ. ಇವತ್ತು ಬಿ ಜೆ ಪಿ ಸರ್ಕಾರದವರು ಇವತ್ತು ಪಾರ್ಲಿಮೆಂಟ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಒಂದು ಆ್ಯಕ್ಟನ್ನು ಏನು ತರ್ತಾ ಇದ್ದಾರೆ, ಅದನ್ನು ಪ್ರತಿಭಟಿಸಿ ಇಡೀ ದೇಶಾದ್ಯಂತ ಇವತ್ತು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಡೆಲ್ಲಿನಲ್ಲೇನೆ ಜಂತರ್ ಮಂತರ್ದಲ್ಲೂ ಸಹ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದಾರೆ. ನಾಳೆ ವಿಜಯವಾಡನಲ್ಲಿ ಬಹಳ ರಾಜ್ಯಾದ್ಯಂತ ಒಂದು ಯಶಸ್ವಿಯಾಗಿ ಈ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಇದರ ಸಲುವಾಗಿ ನಾವು ಸಹ Tumkur ಜಿಲ್ಲೆಯಲ್ಲಿ ಎಲ್ಲ ಮಸೀದಿನಲ್ಲೂ ಸಹ ಇವತ್ತು ಇಡೀ ಜಿಲ್ಲಾದ್ಯಂತ Tumkur ಜಿಲ್ಲೆಯಲ್ಲಿ ಸಹ ಮುಸ್ಲಿಂ ಬಾಂಧವರು ಶುಕ್ರವಾರದ ಒಂದು ಪ್ರೇಯರ್ ಮುಗಿಸಿ ಇವತ್ತು ಎಲ್ಲ ನಮ್ಮ ಇಮಾಮ್ಗಳು ಇದರ ಬಗ್ಗೆ ಒಂದು ಕೂಲಂಕುಷವಾಗಿ ತಿಳಿಸಿದ್ದಾರೆ. ಇದರ ಇವತ್ತು ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಏನು ಒಂದು ಆ್ಯಕ್ಟನ್ನು ಮಾಡಿದ್ರು, ವಕ್ಫ್ ಆ್ಯಕ್ಟನ್ನು, ಅದನ್ನು ಜಾರಿಗೆ ತರಬೇಕು, ಅದನ್ನೇ ಮುಂದುವರಿಸಬೇಕು. ಅದರಲ್ಲಿ ಯಾವ ವಿಧವಾದ ಒಂದು ಒಂದು ಅಮೆಂಡ್ಮೆಂಟನ್ನು ಮಾಡಿಕೂಡ್ದು. ಅದರ ಸಲುವಾಗಿ ಇವತ್ತು ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲ ನಮ್ಮ ಎಲ್ಲ ಬಾಂಧವರು ಎಲ್ಲ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿದ್ದಾರೆ. ತಮ್ಮ ಮುಖಾಂತರ ಸಹ ಈ ಸಂದೇಶವನ್ನು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಇವತ್ತು ಈ ಪ್ರಚಾರವನ್ನು ಮಾಡಿ ನಮ್ಮ ಕರೆಗೆ ತಾವೆಲ್ಲ ಹೆಚ್ಚಿನ ರೀತಿ ಸಹಕರಿಸಬೇಕು ಅಂತ ನಮ್ಮೆಲ್ಲರಿಗೂ ಸಹ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನಾನು Tumkur ಡಿಸ್ಟ್ರಿಕ್ಟ್ ಚೇರ್ಮನ್ ಆದ ಮೊಹಮ್ಮದ್ ಅಫ್ರೋಜ್ ಅಹಮದ್ ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ಪರ್ಸನಲ್ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನವರು ನಮಗೆ ಎಲ್ಲರಿಗೂ ದೇಶಕ್ಕೆ ಸಮಸ್ಯೆ ಕೊಟ್ಟಿದ್ರು. ಅದರ ನಮ್ಮ ಈ ಮಸೀದಿ ಪ್ರೆಸಿಡೆಂಟ್ ಸಾಹೇಬರು ಆದ ಜನಾಬ್ ಶಫಿ ಅಹಮದ್ ಸಾಹೇಬರು ಮತ್ತು ತಾಜುದ್ದೀನ್ ಸಾಹೇಬರು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಇವ್ರ ಜೊತೆಯಲ್ಲಿ ನಿಂತ್ಕೊಂಡು ಈ ಬಿಲ್ಲನ್ನ ವಿರೋಧ ಮಾಡ್ತೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.